ಕೃಷ್ಣನ ಉಪಾಯ ಇದು ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ನಡೆದಿರ್ತಕ್ಕಂಥದ್ದು. ಅಶ್ವತ್ಥಾಮ ಮತ್ತೆ ದುರ್ಯೋಧನ ಎಲ್ಲ ಮಾತಾಡ್ಕೊತಾ ಇದ್ದಾರೆ. ಕೃಷ್ಣ ಪಾಂಡವನನ್ನಂತೂ ಬಿಟ್ಟು ಬರೋದಿಲ್ಲ, ಅವನು ಪಾಂಡವರ ಪರವಾಗಿ ಇರ್ತಾನೆ. ಏನಾದ್ರೂ ಒಂದು ಉಪಾಯ ಮಾಡಬೇಕು ಅಂತ ಅಶ್ವತ್ಥಾಮ ಯೋಚನೆ ಮಾಡಿ ಕೃಷ್ಣನ ಹತ್ರಕ್ಕೆ ಬರ್ತಾನೆ. ಬಂದ್ಬಿಟ್ಟು, ಕೃಷ್ಣ ನೋಡು, ಹೇಗೂ ಯುದ್ಧದಲ್ಲಿ ನೀನೇನ್ ಪಾಲ್ಗೊಳ್ಳೋದಿಲ್ಲ, ಮಾಡೋದಿಲ್ಲ, ಶಸ್ತ್ರ ಕೈಯಲ್ಲೆತ್ತಲ್ಲ ಅಂತ ಹೇಳ್ಬಿಟ್ಟಿದ್ಯಾ, ಆದ್ರಿಂದ ನಿನ್ನ ಶಸ್ತ್ರವನ್ನ, ಸುದರ್ಶನ ಚಕ್ರವನ್ನ ನನಗೆ ಕೊಡು, ನನ್ನ ಅಸ್ತ್ರ ಬ್ರಹ್ಮಾಸ್ತ್ರವನ್ನ ನಿನಗ್ ಕೊಡ್ತೀನಿ ಅಂತ ಹೇಳ್ದ. ಕೃಷ್ಣಗೆ ಅವನ್ ಪ್ಲಾನ್ ಎಲ್ಲ ಗೊತ್ತಿತ್ತು, ಎಲ್ಲಿ ಅರ್ಜುನಿಗೆ ಸುದರ್ಶನ ಚಕ್ರ ಕೊಟ್ಬಿಟ್ಟು ಏನ್ ಮಾಡಿಸ್ಬಿಡ್ತಾನೋ ಅದನ್ನ ತಪ್ಪಿಸ್ಬೇಕು ಅಂತ. ಓ ಆಯ್ತು ಅಂತ ಹೇಳ್ದ ಕೃಷ್ಣ, ನಾ ಕೊಡ್ತೀನಿ ಅಂತ ಹೇಳ್ದ. ಆ ಇವನಿಗೆ ಖುಷಿಯಾಗ್ಬಿಡ್ತು ಅಶ್ವತ್ಥಾಮಗೆ, ಕೊಟ್ಟೇ ಬಿಡ್ತಾನೆ ಅಂತ ಹೇಳಿ ಅನ್ಕೊಂಡ್ಬಿಟ್ಟು ಹೇಳ್ದ. ಬ್ರಹ್ಮಾಸ್ತ್ರದೆಲ್ಲ ಒಂದು ಆ ಒಂದು ಮಂತ್ರಗಳನ್ನ, ಉಪದೇಶಗಳನ್ನ, ಅದರ ಒಂದು ಅರಿವನ್ನ ಕೃಷ್ಣನಿಗೆ ಹೇಳ್ಬಿಟ್ಟ. ಕೃಷ್ಣ ಎಲ್ಲ ಕೇಳ್ಕೊಂಡು ಅವನ್ ಸುದರ್ಶನ ಚಕ್ರವನ್ನ ಇವನಿಗೆ ಕೊಟ್ಟ. ಕೊಟ್ರೆ ಅದ್ರದ್ ಎತ್ತಕ್ಕೂ ಆಗ್ಲಿಲ್ಲ, ಅವನ ಕೈಲಿ ಸುದರ್ಶನ ಚಕ್ರನ ಕೈಯಲ್ಲಿ ಹಿಡಿಯಲಿಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಆಗ ನನ್ ಕೈಲಿ ಆಗಲ್ಲ ಅಂತ ಹೇಳ್ದ. ಕೃಷ್ಣ ಹೇಳ್ದ, ಯಾರ್ಯಾರದ್ದೋ ವಿದ್ಯೆನೆ ಯಾರ್ಯಾರೋ ಬಳಸಕ್ಕಾಗೋದಿಲ್ಲ, ಆದ್ರಿಂದ ಅವ್ರವ್ರ ವಿದ್ಯೆನ ಅವರವರೇ ಪ್ರಯೋಗಿಸ್ಬೇಕು ಅಂತ ಹೇಳ್ಬಿಟ್ಟು ಕೃಷ್ಣ ಈ ಉಪಾಯದಿಂದ ಅಶ್ವತ್ಥಾಮನ್ನ ಸರಿಪಡಿಸ್ಕೊಂಡ.